ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಹಜ್ ಯಾತ್ರೆಗೆ ಮುನ್ನ ಮಹತ್ವದ ನಿರ್ಧಾರ, ಭಾರತ ಸೇರಿದಂತೆ ಹದಿನಾಲ್ಕು ದೇಶಗಳಿಗೆ ಸೌದಿ ಅರೇಬಿಯಾದಿಂದ ವೀಸಾ ನಿಷೇಧ. ಸೌದಿ ಅರೇಬಿಯಾವು ಮುಂಬರುವ ಹಜ್ ಯಾತ್ರೆಯ ಹಿನ್ನೆಲೆಯಲ್ಲಿ ಮಹತ್ವದ ನಿರ್ಧಾರವೊಂದನ್ನು ಕೈಗೊಂಡಿದೆ. ಹೊಸ ಮಾರ್ಗಸೂಚಿಗಳ ಅನ್ವಯ ಭಾರತ, ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ ಸೇರಿದಂತೆ ಹದಿನಾಲ್ಕು ದೇಶಗಳ ನಾಗರಿಕರಿಗೆ ಉಮ್ರಾ ವೀಸಾ, ವ್ಯಾಪಾರಿ ವೀಸಾ ಮತ್ತು ಕೌಟುಂಬಿಕ ಭೇಟಿ ವೀಸಾಗಳ ನೀಡಿಕೆಯನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ. ಈ ನಿರ್ಧಾರವು ಜೂನ್ ಎರಡು ಸಾವಿರದ ಇಪ್ಪತ್ತೈದರ ಹಜ್ ಯಾತ್ರೆ ಮುಗಿಯುವವರೆಗೆ ಜಾರಿಯಲ್ಲಿರಲಿದೆ ಎಂದು ತಿಳಿದುಬಂದಿದೆ. ಸೌದಿ ಅರೇಬಿಯಾದ ಯುವರಾಜ ಮೊಹಮ್ಮದ್ ಬಿನ್ ಸಲ್ಮಾನ್ ಅವರ ನಿರ್ದೇಶನದ ಮೇರೆಗೆ ಈ ಕ್ರಮ ಕೈಗೊಳ್ಳಲಾಗಿದೆ. ಹಜ್ ಯಾತ್ರಿಕರಿಗೆ ವಿನಾಯಿತಿ. ಈ ವೀಸಾ ನಿಷೇಧವು ಹಜ್ ಯಾತ್ರೆಗೆ ತೆರಳುವ ಭಾರತೀಯ ಯಾತ್ರಿಕರಿಗೆ ಅನ್ವಯಿಸುವುದಿಲ್ಲ ಎಂಬುದು ಗಮನಾರ್ಹ ಅಂಶವಾಗಿದೆ. ಮಾನ್ಯವಾದ ಹಜ್ ವೀಸಾಗಳನ್ನು ಹೊಂದಿರುವ ಅಥವಾ ಪಡೆಯಲು ಉದ್ದೇಶಿಸಿರುವ ಯಾತ್ರಿಕರು ಮೆಕ್ಕಾ ಮತ್ತು ಮದೀನ್ಗೆ ಯಾವುದೇ ಅಡೆತಡೆಯಿಲ್ಲದೆ ಪ್ರವೇಶಿಸಬಹುದು ಮತ್ತು ತಮ್ಮ ಯಾತ್ರೆಯನ್ನು ಪೂರ್ಣಗೊಳಿಸಬಹುದು. ವೀಸಾ ನಿಷೇಧದ ಪ್ರಮುಖ ಕಾರಣಗಳು. ಸೌದಿ ಅರೇಬಿಯಾ ಈ ನಿರ್ಧಾರವನ್ನು ತೆಗೆದುಕೊಳ್ಳಲು ಪ್ರಮುಖ ಕಾರಣವೆಂದರೆ ಮುಂಬರುವ ಹಜ್ ಯಾತ್ರೆಯ ಸಂದರ್ಭದಲ್ಲಿ ಜನದಟ್ಟಣೆಯನ್ನು ನಿಯಂತ್ರಿಸುವುದು ಮತ್ತು ಅಕ್ರಮ ಯಾತ್ರಿಕರನ್ನು ತಡೆಯುವುದು. ಅಧಿಕಾರಿಗಳ ಪ್ರಕಾರ, ಕೆಲವು ದೇಶಗಳ ನಾಗರಿಕರು ಉಮ್ರಾ ವೀಸಾ ಅಥವಾ ವಿಸಿಟ್ ವೀಸಾಗಳ ಮೂಲಕ ಸೌದಿಗೆ ಆಗಮಿಸಿ, ಹಜ್ ಯಾತ್ರೆ ಮುಗಿಸಿದ ನಂತರ ಅನಧಿಕೃತವಾಗಿ ಅಲ್ಲಿಯೇ ಉಳಿದುಕೊಳ್ಳುವ ಸಾಧ್ಯತೆಗಳಿವೆ. ಇದನ್ನು ತಡೆಯುವ ಮೂಲಕ ವ್ಯವಸ್ಥಿತ ಮತ್ತು ಸುರಕ್ಷಿತ ಹಜ್ ಯಾತ್ರೆಯನ್ನು ವ್ಯವಸ್ಥೆ ಮಾಡುವುದು ಸೌದಿ ಅರೇಬಿಯಾದ ಮುಖ್ಯ ಉದ್ದೇಶವಾಗಿದೆ. ಈ ಹಿಂದಿನ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರ ಹಜ್ ಯಾತ್ರೆಯ ಸಂದರ್ಭದಲ್ಲಿ ಸಂಭವಿಸಿದ ದುರಂತದಲ್ಲಿ ಸಾವಿರಾರು ಯಾತ್ರಿಕರು ಸಾವನ್ನಪ್ಪಿದ್ದರು. ಈ ದುರಂತಕ್ಕೆ ಅತಿಯಾದ ಜನದಟ್ಟಣೆ ಮತ್ತು ತೀವ್ರವಾದ ಶಾಖವು ಪ್ರಮುಖ ಕಾರಣಗಳಾಗಿದ್ದವು. ಈ ಹಿನ್ನೆಲೆಯಲ್ಲಿ ಅಂತಹ ದುರಂತಗಳನ್ನು ಮರುಕಳಿಸದಂತೆ ತಡೆಯಲು ಮತ್ತು ಹಜ್ ಯಾತ್ರೆಯನ್ನು ಹೆಚ್ಚು ಸುಗಮಗೊಳಿಸಲು ಸೌದಿ ಅರೇಬಿಯಾ ಕಠಿಣ ಕ್ರಮಗಳನ್ನು ಕೈಗೊಳ್ಳುತ್ತಿದೆ. ಯಾವ ರೀತಿಯ ವೀಸಾಗಳು ಅಮಾನತುಗೊಂಡಿವೆ? ಹೊಸ ಮಾರ್ಗಸೂಚಿಗಳ ಪ್ರಕಾರ ಈ ಕೆಳಗಿನ ವೀಸಾ ಪ್ರಕಾರಗಳನ್ನು ತಾತ್ಕಾಲಿಕವಾಗಿ ಅಮಾನತುಗೊಳಿಸಲಾಗಿದೆ. ಒಂದು ಉಮ್ರಾ ವೀಸಾ, ಎರಡು ಬಿಸಿನೆಸ್ ವಿಸಿಟ್ ವೀಸಾ, ಮೂರು ಫ್ಯಾಮಿಲಿ ವಿಸಿಟ್ ವೀಸಾ. ಈ ಕುರಿತು ಸೌದಿ ಅರೇಬಿಯಾದ ವಿದೇಶಾಂಗ ಸಚಿವಾಲಯದಿಂದ ಇನ್ನೂ ಯಾವುದೇ ಅಧಿಕೃತ ಮತ್ತು ವಿವರವಾದ ಹೇಳಿಕೆ ಹೊರಬಿದ್ದಿಲ್ಲ. ನಿಷೇಧದ ಅವಧಿ ಮತ್ತು ಜಾರಿ. ವರದಿಗಳ ಪ್ರಕಾರ ಏಪ್ರಿಲ್ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ವಿದೇಶಿಯರಿಗೆ ವಿಸಿಟ್ ಮತ್ತು ಉಮ್ರಾ ವೀಸಾಗಳನ್ನು ನೀಡಲಾಗುತ್ತದೆ. ಅದರ ನಂತರ ಪಟ್ಟಿಯಲ್ಲಿರುವ ಹದಿನಾಲ್ಕು ದೇಶಗಳ ನಾಗರಿಕರಿಗೆ ಹೊಸ ವೀಸಾಗಳನ್ನು ನೀಡುವುದನ್ನು ಸಂಪೂರ್ಣವಾಗಿ ಸ್ಥಗಿತಗೊಳಿಸಲಾಗುವುದು. ಈ ನಿಷೇಧವು ಜೂನ್ ಎರಡು ಸಾವಿರದ ಇಪ್ಪತ್ತೈದರ ಮಧ್ಯಭಾಗದವರೆಗೆ ಜಾರಿಯಲ್ಲಿರಲಿದೆ. ವೀಸಾ ನಿಷೇಧಿತ ದೇಶಗಳ ಸಂಪೂರ್ಣ ಪಟ್ಟಿ. ಸೌದಿ ಅರೇಬಿಯಾವು ಈ ಕೆಳಗಿನ ಹದಿಮೂರು ದೇಶಗಳಿಗೆ ವೀಸಾ ನಿಷೇಧವನ್ನು ವಿಧಿಸಿದೆ. ಹದಿನಾಲ್ಕನೇ ದೇಶದ ಬಗ್ಗೆ ಇನ್ನೂ ಸ್ಪಷ್ಟ ಮಾಹಿತಿ ಲಭ್ಯವಾಗಿಲ್ಲ.
ವೀಸಾ ನಿಷೇಧಿಸಿರುವ ದೇಶಗಳ ಪಟ್ಟಿ ಹೀಗಿದೆ: Bharat, Pakistan, Bangladesh, Egypt, Indonesia, Iraq, Nigeria, Jordan, Algeria, Sudan, Ethiopia, Tunisia, Yemen. Visa ನಿಷೇಧಿಸಿರುವುದರ ಪರಿಣಾಮಗಳು ಮತ್ತು ಮುಂದಿನ ನಿರೀಕ್ಷೆಗಳು. ಸೌದಿ ಅರೇಬಿಯಾದ ಈ ನಿರ್ಧಾರವು ಈ ಹದಿನಾಲ್ಕು ದೇಶಗಳ ಅನೇಕ ನಾಗರಿಕರ ಪ್ರಯಾಣ ಯೋಜನೆಗಳ ಮೇಲೆ ಪರಿಣಾಮ ಬೀರಬಹುದು. ವಿಶೇಷವಾಗಿ ಉಮ್ರಾ ಟೂರ್ ಮತ್ತು ಫ್ಯಾಮಿಲಿ ವಿಸಿಟ್ಗಾಗಿ ಕಾಯುತ್ತಿದ್ದವರಿಗೆ ಇದು ನಿರಾಶೆಯನ್ನುಂಟುಮಾಡಬಹುದು. ಹಜ್ ಯಾತ್ರೆ ಮುಗಿದ ನಂತರ ಈ ನಿಷೇಧವನ್ನು ಹಿಂಪಡೆಯಲಾಗುತ್ತದೆಯೇ ಅಥವಾ ಮುಂದುವರಿಸಲಾಗುತ್ತದೆಯೇ ಎಂಬುದನ್ನು ಕಾದು ನೋಡಬೇಕಿದೆ. ಸೌದಿ ಅರೇಬಿಯಾದ ವಿದೇಶಾಂಗ ಸಚಿವಾಲಯವು ಈ ಕುರಿತು ಮುಂದಿನ ದಿನಗಳಲ್ಲಿ ಸ್ಪಷ್ಟನೆ ನೀಡುವ ನಿರೀಕ್ಷೆಯಿದೆ. ಧನ್ಯವಾದಗಳು.